ಇಡೀ ದೆಹಲಿಯನ್ನೇ ಬೆಚ್ಚಿ ಬೀಳಿಸಿರುವಂತಹ ಘಟನೆ ನಡೆದು ಹೋಗ್ಬಿಟ್ಟಿದೆ. ದೆಹಲಿಯಲ್ಲಿ ಕೆಂಪುಕೋಟೆ ಬಳಿ ಕಾರು ಡೆಡ್ಲಿ ಸ್ಫೋಟಗೊಂಡಿದೆ. i20 car 8 ಮಂದಿ ಸಾವನ್ನಪ್ಪಿದ್ರೆ 20ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯವಾಗಿದೆ ಅನ್ನುವಂತಹ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ದೆಹಲಿ ಸ್ಫೋಟದ ಒಂದೊಂದು ದೃಶ್ಯವೂ ರಣಭೀಕರ. ಸ್ಫೋಟದ ತೀವ್ರತೆಗೆ ಮೃತದೇಹಗಳು ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದ್ದಾವೆ. ಒಂದು ಗುರುತು ಪತ್ತೆಯಾಗ್ತಾ ಇಲ್ಲ. ಈಗಾಗಲೇ 8 ಮಂದಿ ಸಾವನ್ನಪ್ಪಿದ್ದಾರೆ. ಈ ಒಂದು ಘಟನೆಯಲ್ಲಿ 20ಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯವಾಗಿದೆ. ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿರುವಂತದ್ದು. ಈ ಸ್ಫೋಟದ ತೀವ್ರತೆಗೆ ಮೃತದೇಹಗಳು ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದ್ದಾವೆ. 15ರಿಂದ 20 ಅಡಿ ದೂರಕ್ಕೆ ಹಾರಿ ಬಿದ್ದಿದ್ದಾವಂತೆ ದೇಹದ ಭಾಗಗಳು. ನೋಡಿ, ಸ್ಫೋಟದ ತೀವ್ರತೆಗೆ ದಿಕ್ಕೆಟ್ಟು ಓಡ ಹೋಗಿದ್ದಾರೆ ನೂರಾರು ಜನರು. ಯಾವಾಗ ಈ ಒಂದು ಸ್ಫೋಟ ಆಯ್ತು ನೋಡಿ, ಅಲ್ಲಿ ಅಕ್ಕಪಕ್ಕ ಇರುವಂತಹ ಜನರು ಕೂಡ ಭಯಭೀತರಾಗ್ಬಿಟ್ಟಿದ್ರು, ಆತಂಕಕ್ಕೆ ಒಳಗಾಗಿದ್ರು. 15ರಿಂದ 20 ಅಡಿ ದೂರಕ್ಕೆ ಹಾರಿ ಬಿದ್ದಿದ್ದಾವಂತೆ ದೇಹದ ಭಾಗಗಳು. ಎಲ್ಲಾ ದೇಹಗಳು ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದ್ದಾವೆ. ನಾವು ಗಮನಿಸ್ತಾ ಇದ್ದೀವಿ ದೃಶ್ಯಾವಳಿಯಲ್ಲಿ i20 ಕಾರನ್ನ ಕೂಡ ಎಷ್ಟರ ಮಟ್ಟಿಗೆ ಅದು ನಜ್ಜುಗುಜ್ಜ ಆಗ್ಬಿಟ್ಟಿದೆ ಅಂತ ಹೇಳಿ, ಅಷ್ಟರ ಮಟ್ಟಿಗೆ ಅದರಲ್ಲಿ ಸ್ಫೋಟಕ ಅಂಶಗಳು ಕೂಡ ಪತ್ತೆಯಾಗಿರುವಂಥದ್ದು. ಕಾಪಾಡಿ ಕಾಪಾಡಿ ಅಂತ ನೂರಾರು ಜನ ಕೂಡ ಅಂಗಲಾಚ್ತಾ ಇದ್ರಂತೆ. ಸಿಸಿಟಿವಿಯಲ್ಲಿ ಎದೆ ಜಲ್ಲೆನಿಸುವಂತಹ ದೃಶ್ಯಗಳು ಸರಿಯಾಗಿದ್ದಾವೆ. ದೆಹಲಿಯೇ ಈಗ ಆತಂಕಕ್ಕೆ ಒಳಗಾಗ್ಬಿಟ್ಟಿದೆ. ಈ ರೀತಿಯಾದಂತಹ ಘಟನೆ ಸಂಭವಿಸಿ ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ನವದೆಹಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಎಸ್ ನೋಡಿ, ಎಷ್ಟರ ಮಟ್ಟಿಗೆ ಅಲ್ಲಿ ಅಕ್ಕಪಕ್ಕ ನಿಲ್ಲಿಸಿರುವಂತಹ ವಾಹನಗಳಿಗೂ ಆ ಬೆಂಕಿ ತಗಲಿ ಎಲ್ಲವೂ ಕೂಡ ನಜ್ಜುಗುಚ್ಚಾಗ್ಬಿಟ್ಟಿದ್ದಾವೆ. ಇನ್ನ ಆ ವಾಹನಗಳನ್ನ ಗಮನಿಸ್ತಾ ಇದ್ರೆ ಈ ಮನುಷ್ಯರ ದೇಹದ ಭಾಗಗಳು ಯಾವ ರೀತಿ ಆಗಿರಬಹುದು, ಎಲ್ಲವೂ ಕೂಡ ಛಿದ್ರ ಛಿದ್ರ ಆಗಿದಾವೆ. ಯಾವಾಗ ಆ ಒಂದು ಸ್ಫೋಟಗೊಳ್ತು ನೋಡಿ, ಇದ್ದಕ್ಕಿದ್ದಂತೆ ಅಲ್ಲಿರುವಂತಹ ದೇಹದ ಭಾಗಗಳು 15ರಿಂದ 20 ಅಡಿ ದೂರಕ್ಕೆ ಹಾರು ಬಿದ್ದಿದ್ದಾವಂತೆ. ಗುರುತು ಸಿಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಬೆಂದು ಹೋಗ್ಬಿಟ್ಟಿದ್ದಾವೆ. ನಿಜಕ್ಕೂ ಪೊಲೀಸರಿಗೆ ದೊಡ್ಡ ಸವಾಲು. ಒಂದು ಕಡೆ ಆತಂಕಕ್ಕೂ ಕೂಡ ಒಳಗಾಗ್ಬಿಟ್ಟಿದ್ದಾರೆ. ಇದು ಸಿಸಿಟಿವಿಯಲ್ಲಿ ಎದೆ ಜಲ್ಲೆನಿಸುವಂತಹ ದೃಶ್ಯ ಸರಿಯಾಗಿದೆ. ದೆಹಲಿಯ ಕೆಂಪುಕೋಟೆ ಬಳಿ ನಿನ್ನೆ ಸಂಜೆ ನಡೆದಿರುವಂತಹ ಘಟನೆ ಇದು. ಆ ಸ್ಫೋಟಕ್ಕೆ ಏನ್ ಕಾರಣ ಆಯ್ತು, ಏನ್ ಆಯ್ತು ಆಕ್ಚುಲಿ, ಇಡೀ ರಾಜಧಾನಿಯನ್ನೇ ಬೆಚ್ಚ ಬೀಳಿಸಿದೆ ಈ ಒಂದು ಸ್ಫೋಟ. ಇಡೀ ಘಟನೆಯಲ್ಲಿ 11 ಜನರು ಸಾವನ್ನಪ್ಪಿದ್ದಾರೆ. ಈ ಸ್ಫೋಟದ ಬಳಿಕ ದೆಹಲಿ, ಹರಿಯಾಣ, ಬಿಹಾರ, ಚಂಡೀಗಢ, ಉತ್ತರ ಪ್ರದೇಶ, ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲೂ ಕೂಡ ಈಗಾಗಲೇ ಹೈ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಒಂದು ಗೊತ್ತಿಲ್ಲ. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ, ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು ದೆಹಲಿಯ ಸ್ಫೋಟದ ಬಗ್ಗೆ ಕ್ಷಣ ಕ್ಷಣದ ಮಾಹಿತಿಯನ್ನ ಕೊಡ್ತಿದ್ದಾರೆ. ಈಗೆಲ್ಲ ಯಾರೆಲ್ಲ ಈ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ ಸಂತಾಪವನ್ನು ವ್ಯಕ್ತಪಡಿಸ್ತಿದ್ದಾರೆ. ಭೀಕರ ಸ್ಫೋಟಕ್ಕೆ ಇಡೀ ದೆಹಲಿಯ ಜನತೆ ಬೆಚ್ಚಿ ಬಿದ್ದು ಬಿಟ್ಟಿದೆ.
ಸ್ಫೋಟದ ಸದ್ದಿಗೆ ದಿಕ್ಕಾಪಾಲಾಗಿ ಓಡ ಹೋಗ್ತಿದ್ದಾರೆ ಜನರು. ತಮ್ಮ ಜೀವವನ್ನ ಹೇಗಾದ್ರೂ ಮಾಡಿ ರಕ್ಷಣೆ ಮಾಡ್ಕೊಳ್ಬೇಕಲ್ಲ. ಯೂಟ್ಯೂಬರ್ ಜೊತೆ ಮಾತನಾಡುವಾಗಲೇ ಈ ರೀತಿಯಾದಂತಹ ಸ್ಫೋಟ ಆಗಿಬಿಟ್ಟಿದೆ. ದೆಹಲಿ ಸ್ಫೋಟದ ಭೀಕರತೆ ಕ್ಯಾಮ್ರಾದಲ್ಲಿ ಇಂಚಿಂಚು ಸರಿಯಾಗಿರುವಂಥದ್ದು. ದೆಹಲಿಯ ಕೆಂಪು ಕೋಟೆಯ ಬಳಿ ಇರುವಂತಹ ಮೆಟ್ರೋ ಸ್ಟೇಷನ್ ಏನಿದೆ, ಆ ಗೇಟ್ ಬಳಿ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿನ್ನೆ ಸಂಜೆ ಕಾರು ಇದ್ದಕ್ಕಿದ್ದಂತೆ ಸ್ಫೋಟಗೊಳ್ಳುತ್ತೆ. ಈ ಕಾರು ಸ್ಫೋಟವಾದಾಗ ಕಾರ್ನಲ್ಲಿ ಜನರಿದ್ರು, ಕಾರ್ನೊಳಗಿದ್ದಂತಹ ಜನರು ಸೇರಿದಂತೆ ಒಟ್ಟು 11 ಜನರು ಮೃತಪಟ್ಟಿದ್ದಾರೆ. 4 ಕಾರುಗಳು ಸುಟ್ಟು ಕರಕಲಾಗ್ಬಿಟ್ಟಿದ್ದಾವೆ. 16ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಈಗಾಗಲೇ ಅವರನ್ನು ಕೂಡ ಆಸ್ಪತ್ರೆಗೂ ದಾಖಲಿಸಲಾಗಿದೆ, ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇರುವಂತದ್ದು. ಈ ಸ್ಫೋಟದ ಹಿಂದೆ ಉಗ್ರರ ಕೈವಾಡದ ಶಂಕೆ ಇದೆ ಅಂತ ಹೇಳಿ ಈಗಾಗಲೇ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಅಲ್ಲಿ ನಿಜವಾಗಿ ನಡೆದಿದ್ದೇನು? ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ಸಂಚನ್ನ ರೂಪಿಸಿದ್ರ? ಯಾವ ಕಾರಣಕ್ಕಾಗಿ ಮಾಡಿದ್ರು ಈ ರೀತಿಯಾಗಿ? ನಿನ್ನೆ ಇದ್ದಕ್ಕಿದ್ದಂತೆ ಸಂಜೆ 6:55 ಸುಮಾರಿಗೆ i20 ಕಾರ್ನಲ್ಲಿ ಇದ್ದಕ್ಕಿದ್ದಂತೆ ಸ್ಫೋಟ ಸಂಭವಿಸುತ್ತೆ. ಇದರ ಪರಿಣಾಮದಿಂದ ಆ ಕಾರಿನ ಹತ್ತಿರದ ಹಲವಾರು ವಾಹನಗಳಿಗೂ ಕೂಡ ಹಾನಿಯಾಗಿರುವಂಥದ್ದು. ಕಾರು ಸ್ಫೋಟವಾಗಿ 11 ಜನರು ಮೃತಪಟ್ಟಿದ್ದಾರೆ. 16ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯವಾಗಿದೆ. ರಸ್ತೆಯಲ್ಲೆಲ್ಲ ನೋಡಿದ್ರೆ ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲೂ ಕೂಡ ಆ ಮೃತದೇಹದ ಭಾಗಗಳು ಛಿದ್ರ ಛಿದ್ರವಾಗಿ ಬಿದ್ದು ಬಿಟ್ಟಿದ್ದಾವೆ. ನಿಜಕ್ಕೂ ಈ ಸ್ಫೋಟದ ಭೀಕರತೆಯನ್ನ ನೋಡ್ತಾ ಇದ್ರೆ ಎಲ್ಲರೂ ಕೂಡ ಒಂದು ಕಡೆ ಆತಂಕಕ್ಕೆ ಒಳಗಾಗ್ಬಿಟ್ಟಿದ್ದಾರೆ. ಈಗಾಗಲೇ ರಾಷ್ಟ್ರೀಯ ಗುಪ್ತಚರ ಸಂಸ್ಥೆ NIA ಮತ್ತು ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ತಂಡಗಳು ಆ ನಡೆದಂತಹ ಸ್ಥಳಕ್ಕೆ ಆಗಮಿಸಿದ್ದಾರೆ. ತನಿಖೆಯನ್ನ ಕೂಡ ಆರಂಭ ಮಾಡಿದ್ದಾರೆ. ಯಾರ ಕೈವಾಡ ಇದೆ ಈ ಒಂದು ಸ್ಫೋಟ ನಡೆಯೋದಕ್ಕೆ? ಈ ಘಟನೆಯ ನಂತರ ದೆಹಲಿ ಈಗಾಗಲೇ ಫುಲ್ ಅಲರ್ಟ್ ಆಗಿದ್ದಾರೆ. ಪೊಲೀಸು ಬಿಗಿ ಭದ್ರತೆಯಲ್ಲ ಕೂಡಿರುವಂಥದ್ದು. ಈ ಕೆಂಪುಕೋಟೆ ಪ್ರದೇಶದಲ್ಲಿ ಸುತ್ತಮುತ್ತ ಭದ್ರತೆಯನ್ನ ಕೂಡ ಈಗಾಗಲೇ ಬಿಗಿಗೊಳಿಸಲಾಗಿದೆ. ಭೀಕರ ಸ್ಫೋಟಕ್ಕೆ ಇಡೀ ದೆಹಲಿಯ ಜನತೆ ಬೆಚ್ಚಿ ಬಿದ್ದಿರುವಂಥದ್ದು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕಾರು ಸ್ಫೋಟ ಹಿನ್ನೆಲೆಯಲ್ಲಿ ಮಂಗಳೂರು ಏರ್ಪೋರ್ಟ್ ಬಂದರಿನಲ್ಲಿ ಈಗಾಗಲೇ ಫುಲ್ ಅಲರ್ಟ್ ಮಾಡಿದ್ದಾರೆ. ಈ ಕರ್ನಾಟಕದಾದ್ಯಂತ ಫುಲ್ ಅಲರ್ಟ್ ಆಗಿದ್ದಾರೆ. ಸೊ ಮಂಗಳೂರು ಏರ್ಪೋರ್ಟ್ ಬಂದರಿನಲ್ಲಿ ಅಲರ್ಟ್ ಆಗಿರುವಂಥದ್ದು. ವಿಮಾನ ನಿಲ್ದಾಣದ ಬಳಿ CISF ನಿಂದ ಹೆಚ್ಚಿನ ತಪಾಸಣೆ ಕೂಡ ಮಾಡಲಾಗ್ತಾ ಇದೆ. ಪ್ರತಿಯೊಬ್ರು ಯಾರ್ಯಾರು ಬರ್ತಿದಾರಲ್ಲ ಅವರೆಲ್ಲರನ್ನು ಕೂಡ ಚೆಕ್ ಮಾಡಿಬಿಡ್ಲಾಗ್ತಾ ಇದೆ. ಬಂದರಿನಲ್ಲಿ ಕೂಡ CISF ಅಧಿಕಾರಿಗಳಿಂದ ಫುಲ್ ಅಲರ್ಟ್ ಆಗಿದ್ದಾರೆ. ನಿಜಕ್ಕೂ ಇಡೀ ರಾಷ್ಟ್ರ ರಾಜಧಾನಿಗ ಆತಂಕಕ್ಕೆ ಒಳಗಾಗ್ಬಿಟ್ಟಿದೆ. ಪೊಲೀಸರಿಂದ ತನಿಖೆ ನಡೀತಾ ಇದೆ. ದೆಹಲಿಯ ಕೆಂಪುಕೋಟೆ ಬಳಿ ಈ ಮೃತದೇಹದ ಭಾಗಗಳು ಏನಿದಾವೆ ಅವೆಲ್ಲವೂ ಕೂಡ ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿದಾವೆ. ಆ ಒಂದು ಸ್ಥಳಕ್ಕೆ ಗುಪ್ತಚರ ಇಲಾಖೆ ಅಧಿಕಾರಿಗಳಾಗಿರ್ಬೋದು, NIA ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಆಗಮಿಸಿದ್ದಾರೆ. ತನಿಖೆ ಕೂಡ ಕೈಗೆತ್ತಿಕೊಂಡಿದ್ದಾರೆ. ಯಾರ ಕೈವಾಡ ಇದೆ, ಈಗಾಗಲೇ ಉಗ್ರರ ಕೈವಾಡ ಇದೆ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಈ ಬಿಹಾರ, ಛತ್ತೀಸ್ಗಢ, ಉತ್ತರ ಪ್ರದೇಶ, ಕರ್ನಾಟಕ, ದೆಹಲಿ ಎಲ್ಲಾ ಕಡೆ ಕೂಡ ಈಗ ಹದ್ದಿನ ಕಣ್ಣ ನೀಡಲಾಗಿದೆ ಪೊಲೀಸರಿಂದ. ಸೊ ಮಂಗಳೂರು ಏರ್ಪೋರ್ಟ್ ಬಂದರಿನಲ್ಲಿ ಈಗಾಗಲೇ ಫುಲ್ ಅಲರ್ಟ್ ಕೂಡ ಮಾಡಿದ್ದಾರೆ. ಯಾರೆಲ್ಲ ಬರ್ತಿದ್ದಾರೆ ಅವರೆಲ್ಲರನ್ನೂ ಕೂಡ ಚೆಕ್ ಮಾಡಿ ಬಿಡಲಾಗ್ತಾ ಇರುವಂಥದ್ದು. ನೋಡಿ, ಸರ್ಕಾರವು ಎಲ್ಲ ಸಾಧ್ಯತೆಗಳನ್ನ ಪರಿಶೀಲನೆ ಮಾಡ್ತಾ ಇದೆ ಮತ್ತು ಸಂಪೂರ್ಣ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ನಿನ್ನೆ ಸಂಜೆ ನಡೆದಿರುವಂತಹ ಘಟನೆ ಇದು. ನೋಡಿ, 6:55 ಸುಮಾರಿಗೆ ನಿಧಾನವಾಗಿ ಚಲಿಸ್ತಾ ಇತ್ತು i20 car. Red signal ಬಳಿ ನಿಂತಿತ್ತು. ಆ ಕಾರ್ನಲ್ಲಿ ಸ್ಫೋಟ ಸಂಭವಿಸಿದೆ. ಕಾರ್ನೊಳಗೆ ಸ್ಫೋಟ ಸಂಭವಿಸಿದಾಗಲೂ ಕೂಡ ಅದರಲ್ಲಿ ಕೆಲವು ಇತರ ಪ್ರಯಾಣಿಕರಿದ್ರು. ಕಾರಿನ ಹಿಂಭಾಗದಲ್ಲಿ ಸ್ಫೋಟ ಸಂಭವಿಸಿದೆ. ಈ ವೇಳೆ ಕಾರ್ನಲ್ಲಿದ್ದವರು ಪಾದಚಾರಿಗಳು ಸಾವನ್ನಪ್ಪಿದ್ದಾರೆ. ಈ ಸ್ಫೋಟದಿಂದ ಹತ್ತಿರದ ವಾಹನಗಳಿಗೂ ಕೂಡ ಬೆಂಕಿ ಹತ್ಕೊಂಡು ಧಗಧಗನೆ ಹೊತ್ತಿ ಹುರಿದು ಬಿಟ್ಟಿದ್ದಾವೆ. ತನಿಖೆಗೆ ಸಹಾಯ ಮಾಡಲು ರಾಷ್ಟ್ರೀಯ ಭದ್ರತಾ ಪಡೆ, ರಾಷ್ಟ್ರೀಯ ತನಿಖಾ ಸಂಸ್ಥೆ ಮತ್ತು ವಿಧಿವಿಜ್ಞಾನದ ವಿಭಾಗದ ತಂಡಗಳು ಕೂಡ ಆ ಒಂದು ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿರುವಂಥದ್ದು. ಎಷ್ಟರ ಮಟ್ಟಿಗೆ ಆ ಭೀಕರತೆ ನಮ್ಗೆ ಕಾಣಿಸ್ತಾ ಇದೆ ದೃಶ್ಯಾವಳಿಯಲ್ಲಿ. ಪಕ್ಕದಲ್ಲಿರುವಂತಹ ಕಾರಿಗೆ ಬೆಂಕಿ ಹೊತ್ಕೊಂಡು ಉರಿತಾ ಇದ್ದಾವೆ. ಆ ಕಾರು ಕೂಡ ಇವರದೇ ಕಾರು ಅಂತ ಹೇಳಿ ಕೂಡ ನಾವು ಕಂಡು ಹಿಡಿಯೋಕ್ಕಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕಾರು ಸಂಪೂರ್ಣವಾಗಿ ಹೊತ್ತಿ ಉರಿದು ಬಿಟ್ಟಿರುವಂಥದ್ದು. ಕಾರನ್ನೇ ನಮ್ಗೆ ಫೈಂಡ್ ಔಟ್ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಆ ಮೃತದೇಹಗಳು ಆ ಛಿದ್ರ ಛಿದ್ರವಾಗಿ ರಸ್ತೆಯಲ್ಲೆಲ್ಲ ಬಿದ್ದು ಬಿಟ್ಟಿದ್ದಾವೆ. ಅದು 15ರಿಂದ 20 ಅಡಿ ಆ ಸ್ಫೋಟಕ್ಕೆ ಹಾರಿ ಹೋಗ್ಬಿಟ್ಟಿದ್ದಾವೆ. ಯಾವ ರೀತಿ ಉದ್ವಿಗ್ನತೆ ಪರಿಸ್ಥಿತಿ ಕಂಡು ಬರ್ತಾ ಇದೆ ನೋಡಿ ದೆಹಲಿಯಲ್ಲಿ. ನಿಜಕ್ಕೂ ಈ ಒಂದು ಘಟನೆ ಇಡೀ ದೆಹಲಿಯನ್ನೇ ಬೆಚ್ಚ ಬೀಳಿಸ್ಬಿಟ್ಟಿದೆ. ಇದ್ದಕ್ಕಿದ್ದಂತೆ ಸ್ಫೋಟಗೊಳ್ಳುತ್ತೆ. ಈ ಸ್ಫೋಟದಿಂದ ಇಡೀ ಜನತೆ ಆತಂಕಕ್ಕೆ ಒಳಗಾಗಿದ್ದಾರೆ. ದೆಹಲಿಯ ಕೆಂಪುಕೋಟೆ ಬಳಿ i20 car ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರಿಕೆಟ್ ಆಟಗಾರರು ಇರುವಂತಹ ಹೋಟೆಲ್ನಲ್ಲಿ ಈಗಾಗಲೇ ಬಿಗಿ ಭದ್ರತೆ ಕೂಡ ಹೆಚ್ಚಳ ಮಾಡಿದ್ದಾರೆ. ಕೋಲ್ಕತ್ತಾ ಹೋಟೆಲ್ನಲ್ಲಿರುವಂತಹ ಭಾರತದ ಆಫ್ರಿಕಾ ಆಟಗಾರರು ಸದ್ಯ ಹೋಟೆಲ್ನಲ್ಲಿ ಕೋಲ್ಕತ್ತಾ ಪೊಲೀಸರಿಂದ ಭದ್ರತೆ ಕೂಡ ಹೆಚ್ಚಳ ಮಾಡಿದ್ದಾರೆ. ನವೆಂಬರ್ 14ರಿಂದ ಆರಂಭವಾಗುವಂತಹ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ಟೆಸ್ಟ್ ಸರಣಿ, ಹೀಗಾಗಿ ಅವರು ಬಂದು ಉಳಿದಿದ್ದಾರೆ. ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಆ ಹೋಟೆಲ್ನಲ್ಲೂ ಕೂಡ ತಂಗಿದ್ದಾರೆ. ಸೊ ಈಗಾಗಲೇ ನೋಡಿ, ಇಡೀ ದೆಹಲಿಯ ಜನತೆ ಕೂಡ ಒಂದು ಕಡೆ ಒಂದು ಕ್ಷಣ ಭಯಭೀತರಾಗ್ಬಿಟ್ಟಿದ್ದಾರೆ. ಎಲ್ಲಿ ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಒಂದು ಗೊತ್ತಾಗ್ತಾ ಇಲ್ಲ. ಇದ್ದಕ್ಕಿದ್ದಂತೆ i20 car ಸ್ಫೋಟಗೊಂಡ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಗಿ ಭದ್ರತೆಯನ್ನ ಕೂಡ ಅಲ್ಲಿ ಕಲ್ಪಿಸಲಾಗಿರುವಂಥದ್ದು. ಅದೇ ರೀತಿಯಾಗಿ ಈಗಾಗಲೇ ಕ್ರಿಕೆಟ್ ಆಟಗಾರರು ಈಗ ಹೋಟೆಲ್ನಲ್ಲಿ ಹರ್ಟ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಆ ಹೋಟೆಲ್ನ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ಕೂಡ ಕಲ್ಪಿಸಲಾಗ್ತಾ ಇದೆ. ಈ ಕೋಲ್ಕತ್ತಾ ಹೋಟೆಲ್ನಲ್ಲಿರುವಂತಹ ಭಾರತ